ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ನಮ್ಮ ಭಾರತ ದೇಶದ ಮಿಲಿಟರಿ ಆರ್ಮಿ ಏನಿದೆಯೋ ಇವತ್ತಿನ ದಿನದಲ್ಲಿ ಭಾರತ ದೇಶಕ್ಕಾಗ್ತಕ್ಕಂಥ ಒಂದು ದುಷ್ಟ ಪರಿಣಾಮ, ಪಾಕಿಸ್ತಾನದ ಉಗ್ರಗಾಮಿಗಳು ಪಾಕಿಸ್ತಾನದಲ್ಲೇ ಇದ್ದುಕೊಂಡು ಭಾರತ ದೇಶದಲ್ಲಿ ಇರ್ತಕ್ಕಂಥ ಕಾಶ್ಮೀರದಲ್ಲಿ ನಮ್ಮ ಮುಸ್ಲಿಮ್ಸ್ ಬಾಂಧವರಾಗಿರ್ಬೋದು, ನಮ್ಮ ಹಿಂದೂಗಳಾಗಿರ್ಬೋದು, ನಮ್ಮಲ್ಲೇ ಸೇರಿಕೊಂಡು ಅವರನ್ನು ಅವರ ಮೈಂಡನ್ನು ಡೈವರ್ಟ್ ಮಾಡಿ ಉಗ್ರಗಾಮಿಗಳಾಗಿ ತಯಾರು ಮಾಡ್ತಕ್ಕಂಥ ಒಂದು ಈ ಸಿಚುವೇಶನ್ ಸಂದರ್ಭಗಳಲ್ಲಿ ಎಲ್ಲ ಕಾಣಿಸ್ತಾ ಇದೆ. ಹಾಗಾಗಿ ನಮ್ಮ ಭಾರತ ದೇಶದ ಅನೇಕ ಇಂಥ ಯುವಕರು ಪ್ರತಿಯೊಂದು ಬಡವರ ಮನೆಯಿಂದ ಹೋಗಿರ್ತಕ್ಕಂಥ ಒಂದು ಆರ್ಮಿಗೆ ಹೋಗಿ ತನ್ನ ಪ್ರಾಣವನ್ನು ಅರ್ಪಣೆ ಮಾಡ್ತಕ್ಕಂಥ ಒಂದು ಸಾಹಸನವನ್ನು ಮಾಡ್ತಾವ್ರೆ. ಹಾಗಾಗಿ ನಮ್ಮ ಈ ಯೋಧರ ಒಬ್ಬ ತಾಯಿ ಹೇಳ್ತಾಳೆ, ಏನಪ್ಪ ಹೇಳ್ತಾಳೆ ಅಂದ್ರೆ, ಓ బిడ్డ నా బిడ్డ ఓ బిడ్డ, నువ్వు సైనికుడయ్యి పుట్టిరావా ఓ బిడ్డ, ఓ బిడ్డ నా బిడ్డ ఓ బిడ్డ, నీకు వేల వేల వందనాలు నా బిడ్డ, భారతదేశము కాసేట్లోడు ఓ బిడ్డ, మా ప్రాణాలన్నీ రక్షించోడు బా ఓ సైనికుడా అని చెప్పి ఒక నొప్పిగా ఆ తల్లి బాధపడుతుంది. కానీ ఈ యువకులు ఏం చెప్తారంటే, ఓ సైనికుడా, ఓ సైనికనే, ನಿಮ್ಮ ಹಿಂದೆ ನಾವಿದ್ದೀರಿ, ಏನೇ ಆಗಿರ್ಲಿ ನಿಮ್ಮ ಪಣವನ್ನು ತಟ್ಟು, ನಮ್ಮ ದೇಶ ನಿನಗೆ ಏನಾದರೂ ಸಹಕಾರ ಬೇಕಾದ್ರೂ ಕೂಡ ಎಂತ ಸಹಕಾರ ಕೂಡ ಕೊಡ್ತಕ್ಕಂಥ ಒಂದು ಶಕ್ತಿ ನಮ್ಮ ಯುವಕರು ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಇಡೀ ನಮ್ಮ ಭಾರತ ದೇಶದ ಯುವಕರು ಎದ್ದಿದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ನಮ್ಮ ಭಾರತ ದೇಶದ ಮೇಲೆ ಇರ್ತಕ್ಕಂಥ ಒಂದು, ನಮ್ಮ ಭಾರತ ದೇಶದ ಮೇಲೆ ಇರ್ತಕ್ಕಂಥ ಒಂದು ಅಭಿಮಾನ, ಧೈರ್ಯ, ನಾವು ಭಾರತೀಯರು ಅನ್ನೋದಕ್ಕೆ ಒಂದು ಸ್ಪಷ್ಟನೆಯಾಗಿ ಇವತ್ತು ಈ ಯೋಧರ 11ನೇ ದಿನ ಇವತ್ತು ಈ ಅಂಗನಹಳ್ಳಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಈ ಸರ್ಕಲ್ನಲ್ಲಿ ಅದ್ದೂರಿಯಾಗಿ ಮಾಡ್ತಕ್ಕಂಥ ಈ ಯುವಕರಿಗೆ ನಾನು ಲಾಸಾಲ ಮಾಡ್ತೀನಿ. ಅವರ ಧೈರ್ಯ ಸಾಹಸಗಳಿಗೆ ನಾನು ಒಪ್ಪಿಕೊಂಡು ನಾನು ಅವರಿಗೆ ವಂದನೆ ಹೇಳ್ತೀನಿ. ಹಾಗಾಗಿ ಓ ಸೈನಿಕರೇ, ನಾವಿದ್ದೀರಿ ನಿಮ್ಮ ಹಿಂದೆ, ಏನೇ ಆಗಿರ್ಲಿ ನಮ್ಮ ಭಾರತ ದೇಶವನ್ನು ನಾವು ಉಳಿಸ್ಕೋಬೇಕು. ಕಾಶ್ಮೀರದಲ್ಲಿ ಇರ್ತಕ್ಕಂಥವ್ರು ನಮ್ಮವರು, ಕಾಶ್ಮೀರದಲ್ಲಿ ಇರ್ತಕ್ಕಂಥವ್ರು ಯಾವುದೇ ಕಾರಣಕ್ಕ ಪಾಕಿಸ್ತಾನದವರಲ್ಲ, ಪಾಕಿಸ್ತಾನದಿಂದ ಬಂದು ಅಲ್ಲಿ ನುಸುಳಿಕೊಂಡು ಬಂದಿರತಕ್ಕಂಥ ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ಪಾಕಿಸ್ತಾನ ಜನರನ್ನು ಡೈವರ್ಟ್ ಮಾಡಿ ಅವರ ಮೈಂಡನ್ನು ಕೆಡಿಸಿ ಉಗ್ರಗಾಮಿಗಳಾಗಿ ತಯಾರು ಮಾಡ್ತಾವ್ರೆ. ಹಾಗಾಗಿ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಯುವಕರಲ್ಲಿ ಒಂದು ಚೈತನ್ಯವನ್ನು ತುಂಬಿಕೊಂಡು ಬರ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಇದರಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ಇರಬಾರ್ದು. ನಮ್ಮ ದೇಶ ರಕ್ಷಣೆಯನ್ನು ನಾವು ಪಡ್ಕೊಳ್ಬೇಕು. ದೇಶಕ್ಕೋಸ್ಕರ ನಾವು ಇವತ್ತಿನ ದಿನ ನಮ್ಮ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಯಾವ ರೀತಿ ನಡೀತಾ ಇದೆ, ನಾವು ಯಾವ ರೀತಿ ನಡ್ಕೋಬೇಕು, ಯಾವರನ್ನು ನಾವು ನೋಡ್ಸ್ಕೋಬೇಕು ಅನ್ನೋ ಧೈರ್ಯ ಸಾಹಸಗಳಿಂದ ನಾವೆಲ್ಲರೂ ಇಲ್ಲಿ ತೋರಿಸ್ಕೋಬೇಕಾಗ್ತದೆ. ಈಗ ಹೋಗಿರ್ತಕ್ಕಂಥ ಸೈನಿಕರಲ್ಲಿ ಯಾವುದೇ ಅಂಬಾನಿ ಮಗನಿಲ್ಲ, ಯಾವುದೇ ಮಿನಿಸ್ಟರ್ ಮಕ್ಕಳಿಲ್ಲ, ಎಲ್ಲಾ ಬಡ ಜಾತಿಯ ಮಕ್ಕಳು ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾವ್ರೆ. ಯುವಕರೇ, ಇವತ್ತು ನೀವು ತಿಳ್ಕೋಬೇಕು, ಕೆಳಗಿನಿಂದ ಮೇಲಿನವರೆಗೂ ನೋಡಿದ್ರೆ ಹೈಯೆಸ್ಟ್ ಮಾರ್ಗದಲ್ಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪ್ರಬಲವಾದ ಒಂದು ಉದ್ದಿಮೆಗಳವರೇ, ಆ ಉದ್ದಿಮೆಗಳ ಮಕ್ಕಳು ಯಾರು ಇಲ್ಲ. ಇವತ್ತು ಒಂದು ನಾವು ನೆನ್ಸ್ಕೊಂತೀರಿ, ಇದೇ ಅಂಗೋಂಡಹಳ್ಳಿ ಗ್ರಾಮದಲ್ಲಿ ಒಬ್ಬ ಸೈನಿಕ ಸರಿನೇ ನಾಗರಾಜ್ ಅಂತ ಹೇಳ್ಬಿಟ್ಟು ರಿಟೈರ್ಡ್ ಆಗಿರ್ತಕ್ಕಂಥ ಒಬ್ಬ ಸೈನಿಕ, ಅವರು ಹುಟ್ಟು ಬೆಳೆದಿರೋದು ಬಡತನದಲ್ಲಿ, ಅಂತವರು ಹೋಗಿ ದೇಶ ಸೇವೆಯನ್ನು ಮಾಡ್ಕೊಂಡ್ ಬಂದವರೇ. ಹಾಗಾಗಿ ಎಲ್ಲರೂ ಇವತ್ತಿನ ದಿನ ಬಡವರು ಹೋಗ್ತಕ್ಕಂಥ ಸೈನಿಕರು ಸೈನಿಕರಾಗಿ ನಿಂತುಕೊಂಡು ನಮ್ಮ ದೇಶವನ್ನು ಕಾಯ್ತಾವ್ರೆ. ಅವ್ರಿಗೆ ಬಿಸಿಲಿಲ್ಲ, ಮಳೆ ಇಲ್ಲ. ಇಲ್ಲಿ ಮಿಲಿಟರಿ ವೆಂಕಟೇಶಪ್ಪ ಅಂತ ಹೇಳ್ಬಿಟ್ಟು ಅಂಗೋಂಡಹಳ್ಳಿ ಗ್ರಾಮದಲ್ಲಿ ಮಿಲಿಟರಿ ವೆಂಕಟೇಶಪ್ಪ ಅಂತ ಹೇಳ್ಬಿಟ್ಟು ನಮ್ಮ ದೇಶವನ್ನು ರಕ್ಷಣೆ ಮಾಡಕ್ಕೆ ಅವರು ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ಬಂದವ್ರೆ, ರಿಟೈರ್ಡ್ ಆಗವ್ರೆ. ಆಗ್ಲಿ ಸರ್ಕಾರ ಯಾವುದೇ ನಮ್ಮ ಕೇಂದ್ರ ಸರ್ಕಾರ ಅವ್ರಿಗೆ ಯಾವುದೇ ಒಂದು ಪೆನ್ಷನ್ ಅನ್ನು ಬಿಟ್ಟರೆ ಯಾವುದೇ ಸಹಕಾರ ನೀಡ್ತಾ ಇಲ್ಲ. ದೇಶಕ್ಕೋಸ್ಕರ, ನಮ್ಮ ಜನಕ್ಕೋಸ್ಕರ, ನಮ್ಮ ಹಿತರಕ್ಷೆಗೋಸ್ಕರ ಎಲ್ಲಾ ರೀತಿಯಲ್ಲಿ ಅವರು ಸರ್ವಿಸ್ ಮಾಡ್ಕೊಂಡು ಬಂದಿರತಕ್ಕಂಥ ಕೇವಲ ಪೆನ್ಷನ್ ಮಾತ್ರ ಬರ್ತಾ ಇದೆ. ಅಂತವರೊಂದು ಗುರ್ತಿದೆ ಅಂಗೋಂಡಹಳ್ಳಿ ಗ್ರಾಮದಲ್ಲಿ, ಮುಳಬಾಗಿಲು ತಾಲೂಕು ಅಂಗೋಂಡಹಳ್ಳಿ ಪಂಚಾಯತ್ ಸೇರಿದ ಆ ಗ್ರಾಮದಿಂದ ಇಬ್ಬರು ಸೈನಿಕರು ಹೋಗಿದ್ದಾರೆ. ಆ ಸೈನಿಕರಿಗೆ ನೇರವಾದ ನೆರವು ಏನು ಸಿಕ್ಕಿಲ್ಲ, ಪೆನ್ಷನ್ ಏನ್ ಬರ್ತದೆ ಅದೇ ಬರ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ಆದ್ರೂ ಅವ್ರನ್ನ ಗುರುತಿಸಬೇಕು, ಅವ್ರಿಗೆ ತಕ್ಕ ಫಲಿತಾಂಶ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಯುವಕರಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ. ಹಾಗಾಗಿ ನಮ್ಮ ಯುವಕರಲ್ಲಿ ಇವತ್ತಿನ ನಮ್ಮ ಭಾರತ ದೇಶದ ಸಂಸ್ಕೃತಿ ನಿಯಮಗಳು ಎಲ್ಲಿ ಹೋಗ್ತಾವೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಅರ್ಥ ಆಗಿದೆ. ಮುಂದಿನ ದಿನಗಳಲ್ಲಿ ಯಾವ ಕಡೆ ನೋಡಬೇಕು ಅಂತ ಹೇಳ್ಬಿಟ್ಟು ಯುವಕರಲ್ಲಿ ಒಂದು ಚೈತನ್ಯ ತುಂಬಿಕೊಂಡಿದೆ. ಹಾಗಾಗಿ ಇವತ್ತಿನ ದಿನ ಕಾಶ್ಮೀರ ನಾಯಕಿ ಬೇಗ ಬೇಗ ಸಹ ನಿಲಯಗಳನ್ನು ನೀಡುವ ಭದ್ರತೆಯನ್ನು ಒಂದು ದಿನ ತೆಗೆಯಲಿ ಬೇಗಮ ಅಂತ ಹೇಳ್ಬಿಟ್ಟು ಒಬ್ಬ ನಾಯಕಿ, ಒಬ್ಬ ಉಗ್ರಗಾಮಿ, ಆ ಹುಡುಗಿ ದಿನಾಗಲೂ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಅಂದ್ರೆ 100 ಜನ ಕಾಲು ನಮ್ಮ ದೇಶದವರು, ನಮ್ಮ ಆರ್ಮಿ ಅವರು. ಆ ಯಮ್ಮನ ಆಚೆ ಕಡೆ ಬರ್ಬೇಕಂದ್ರೆ 100 ಜನ ರಕ್ಷಣೆ, 100 ಜನ ರಕ್ಷಣೆ ಇರಬೇಕು. ಆ ಯಮ್ಮನ ಎಲ್ಲರೂ ಹೋಗ್ಬೇಕಾಗಿದ್ರೆ ನಾಯಿ ವಾಸ ಇರತಕ್ಕಂಥದ್ದು ನಮ್ಮ ಭಾರತ ದೇಶದ ಒಂದು ನಾಯಿ, ನಮ್ಮ ನಾಯಿ ಮೂಸು ನೋಡ್ಕೊಂಡು ಹೋಗಿ ಅಲ್ಲಿ ಏನಿದೆ ಏನಿಲ್ಲ ಅದು ಚರ್ಚೆ ಆದ್ಮೇಲೆ ಅವರನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಸ್ಥಾನ ಆಗಿದೆ. ಅವರನ್ನು ಇವತ್ತು ಲಿಮಿಟ್ ಮಾಡಲಿ, ಇವತ್ತು ಲಿಮಿಟ್ ಮಾಡಿದ್ರೆ ಅವರನ್ನು ಮಡಗೋದಿಲ್ಲ.
ಅವರು ಸಾಯಿಸ್ತಾರೆ. ಅವರು ಒಬ್ಬ ಉಗ್ರಗಾಮಿಂತೂ ಹೆಚ್ಚು. ಅಂತವ್ರಿಗೆ ನಮ್ಮ ದೇಶದಲ್ಲಿ ಯಾಕೆ ರಕ್ಷಣೆ ಮಾಡ್ಕೊಂಡಿದ್ದೀರಿ? ಯಾವ ರೀತಿ ನೀವು ರಕ್ಷಣೆ ಕೊಡ್ತಾ ಇದ್ದೀರಿ? ಅಂತವ್ರಿಗೆ ಲಿಮಿಟ್ ಮಾಡಬೇಕು. ಮೊನ್ನೆ ನಮ್ಮ ಯೋಧರನ್ನು ಕೊಂದಿರ್ತಕ್ಕಂಥವ್ರು, ಅವರ ಮೇಲೆ 3 ಜನ ಮೇಲೆ ನಮ್ಮ ಭಾರತ ದೇಶದ ಸೈನಿಕರು ಅಟ್ಯಾಕ್ ಮಾಡಿದಾಗ ಇವರು ಕೆಲವು ಕಾಶ್ಮೀರದ ಉಗ್ರಗಾಮಿಗಳು ಕಲ್ಲನ್ನು ತೂರ್ಕೊ ಬಂದರು. ಈ ಕಲ್ಲನ್ನು ತೂರ್ಕೊ ಬಂದಿರತಕ್ಕಂಥ ಕಲ್ಲುಗಳಲ್ಲಿ ಹಾಕಿದ್ರು ನಮ್ಮ ಆರ್ಮಿ ಅವರಿಗೆ, ನಮ್ಮ ಸೈನಿಕರಿಗೆ ಕಲ್ಲುಗಳಿಂದ ಹೊಡೆದರು. ಫಸ್ಟ್ ಅಂತವ್ರನ್ನ ಅಲ್ಲಿ ನಾವು ಎನ್ಕೌಂಟರ್ ಮಾಡ್ಕೊಂಡು ಮುಂದಿನ ಅವರನ್ನು ಸಾಯಿಸಕ್ ಹೋಗ್ಬೇಕಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ಭಾರತ ದೇಶದ ಪ್ರೇಮಿಗಳಿಗೆ ನಾನು ಜೈ ಹಿಂದ್ ಹೇಳಿ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ ಮಾತೆ, ವೀರ ಸೈನಿಕರೇ, ನಾವೆಲ್ಲರೂ ನಿಮ್ಮ ಪರ ಇದ್ದೀವಿ, ನಾವೆಲ್ಲರೂ ಒಂದಾಗ ಅಂತ ಹೇಳ್ಬಿಟ್ಟು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೈ ಬೋಲೋ ಭಾರತ್ ಮಾತಾಕಿ, ಜೈ ಬೋಲೋ ಭಾರತ್ ಮಾತಾಕಿ. ನಮ್ಮ ಇಂಡಿಯಾದಲ್ಲಿ ಎಷ್ಟೇ ಜನ ಮಕ್ಕಳಿದ್ರು ನಮ್ಮ ಮಕ್ಕಳಿದ್ದಾರೆ, ಬೇರೆ ಕೆಲಸ ನಾವು ಕಲ್ಸಲ್ಲ. ಒಂದು ಮಾಸ್ಟ್ರು, ಒಂದು ಡಾಕ್ಟ್ರು, ಏನು ಕೆಲಸಕ್ಕೂ ನಾವು ಕಲ್ಸಲ್ಲ. ನಮ್ಮ ಆರ್ಮಿಗೋಸ್ಕರ ನಮ್ಮ ಮಕ್ಕಳನ್ನೆಲ್ಲ ಕಳಿಸ್ತೀವಿ ಅಂತ ನಾವು ಹೇಳ್ತಾ ಇದೀವಿ. ಜೈ ಹಿಂದ್.
ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಇದೇ ನಮ್ಮ ಅಂಗೋಂಡಹಳ್ಳಿ ಗ್ರಾಮ ಪಂಚಾಯತಿ ಅಂಗೋಂಡಹಳ್ಳಿ ಗ್ರಾಮಸ್ಥರಿಗೆ ಯುವಕರು ಮತ್ತು ಅಂಗೋಂಡಹಳ್ಳಿ ಹಿರಿಯರು ಎಲ್ಲ ಸೇರಿ ನಮ್ಮ ಯುದ್ಧ ಯೋಧರನ್ನು 11ನೇ ದಿನ ಪುಣ್ಯಸ್ಥಾನ ಸ್ಮರಣೆ ಅಂಗವಾಗಿ ಅನ್ನದಾನ ಕಾರ್ಯಕ್ರಮವನ್ನು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ.
ಇದ್ದ ಯೋಧರನ್ನು ಜೈ ಬಲೋ ಭಾರತ್ ಮಾತಾಕ್ಕೆ. ಪ್ರೇಮಿಗಳೇ, ಭಾರತ ದೇಶದ ಮಕ್ಕಳೇ, ನಮ್ಮೆಲ್ಲರ ರಕ್ಷಣೆಗಾಗಿ ಯುದ್ಧ ಯೋಧರನ್ನ ಕೊಂದಿದ್ದ ಪಾಪಿಗಳ ಪಾಕಿಸ್ತಾನದ ಏಡಿಗಳನ್ನು ಇದೇ ರೀತಿ ಯುದ್ಧದ ರೀತಿಯಲ್ಲಿ ಕೊಂದು ಅವರ ಒಂದು ದುರ್ಮರಣವನ್ನು ಕಣ್ಣಾರೆ ಕಂಡು ನಮ್ಮ ಸತ್ತ ಯೋಧರಿಗೆ ಒಂದು ಶಾಂತಿಯಿಂದ ಕಾಪಾಡಬೇಕಂತೇಳಿ ನಾವು ಇದೇ ಅಂಗೋಂಡಹಳ್ಳಿ ಗ್ರಾಮದಲ್ಲಿ ಅನ್ನ
ಅನ್ನದಾನ.
ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಈಗಿನ ಕಾಲದಲ್ಲಿ ಭಯಪಟ್ಟು ಹಿಂದೆ ಬರುವವರನ್ನ ಕಾಣುತ್ತಿದ್ದೇವೆ. ಅದೇ ರೀತಿ ನಮ್ಮ ಯುದ್ಧ ಯೋಧರು ಸುಮಾರು ಜನ ಸಾವನ್ನು ಕಂಡರೂ ಆ ಪಾಕಿಸ್ತಾನದ ಏಡಿಗಳನ್ನ ಕೊಲ್ಲಲಿಕ್ಕೆ ಒಂದೇ ಕಾಲಿನಲ್ಲಿ ನಿಂತಿದ್ದಾರೆ. ಇಂತಹ ಕಾಲಾವಕಾಶವನ್ನು ನಾವು ಮತ್ತು ನಮ್ಮ ಮಕ್ಕಳನ್ನು ಆ ಯುದ್ಧ ಯೋಧರನ್ನಾಗಿ ಮಾಡಿ ನಮ್ಮ ಭಾರತ ದೇಶವನ್ನು ನಮ್ಮ ದೇಶವನ್ನಾಗಿ ಉಳಿಸಿಕೊಳ್ಳಲು ನಾವು ಆಸೆ ಪಡಬೇಕು. ಇಂತಹ ಪಾಕಿಸ್ತಾನದ ಏಡಿಗಳನ್ನ ಗುಂಡಿಟ್ಟುಕೊಳ್ಳದಲ್ಲದೆ ಅವರಿಗೆ ತುಂಬಾ ಹೀನಾಯಕ
ಹೀನಾಯ ಸ್ಥಿತಿಯಲ್ಲಿ ಕೊಂದು ಅವರಿಗೆ ಅವರ ಮಾಡಿದಂತ ಕೆಲಸಕ್ಕೆ ಅವರಿಗೆ ಬುದ್ಧಿ ಕಲಿಸಬೇಕು ಅಂತೇಳಿ ನಾನು ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಹಿಂದ್, ಜೈ ಹಿಂದ್. हम कर्नाटक रहने वाला है, मुलबागल तालुक अंगोंडहल्ली, आर्टरी हवलदार AM Nagaraj. हम 24 साल सर्विस करके रिटायर्ड होके आया। 12 साल हो गया, 12-13 साल हो गया। हम इधर कुछ छोटा मोटा काम करके जी रहे हैं। अभी ऐसे घटना हुआ, वो घटना का बारे में हम बहुत दुख है, हम बहुत चिंतित है। हम पाकिस्तान को कुचलने का कोशिश कर रहे हैं, पाकिस्तान का ऊपर अटैक करने का कोशिश कर रहे हैं, लेकिन हमारा हीरो जवानों ने 45 आदमी मर गया। इसी का वजह से हम बहुत दुख है। हम छोड़ेंगे नहीं पाकिस्तान को, हम छोड़ेंगे नहीं, उसका बदला लेंगे, उसकी बदला लेना पड़ेगा, छोड़ेंगे नहीं। ನಾವು ಇಷ್ಟು ದೂರ ಸರ್ವಿಸ್ ಮಾಡಿ ಬಂದು ನಮ್ಮ ಯೋಧರನ್ನು ಇಷ್ಟೊಂದು ಕಳ್ಕೊಂಡು ನಾವು ಪಾಕಿಸ್ತಾನಿಗೆ ಬದಲ ಕೊಡಬೇಕು, ಕೊಡ್ತೀವಿ, ಬಿಡಲ್ಲ. ಏನಾದರೂ ಮಾಡ ನನ್ನ ಮಕ್ಕಳಿಗೆ ಬಿಡಲ್ಲ. ನಮ್ಮ ದೇಶಕ್ಕಾಗಿ ಪ್ರಾಣನೂ ಕೊಡ್ತೀವಿ, ಸೈನಿಕರಿಗಾಗಿ ನಾವು ಓಡಾಡ್ತೀವಿ, ಓಡಾಡಿ ಬಿಡೋದೇ ಇಲ್ಲ, ಪ್ರಶಸ್ತಿಯೇ ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಅಂಗೋಂಡಹಳ್ಳಿ ಪಂಚಾಯತಿ ಅಂಗೋಂಡಹಳ್ಳಿ ಗ್ರಾಮದಲ್ಲಿ ದಿನಾಂಕ 14/2/2019ರಂದು ಪುಲ್ವಾಮಾ ಬಾಂಬ್ ದಾಳಿಯಲ್ಲಿ ನಿಧನ ಹೊಂದಿದಂತಹ ಯೋಧರ ಒಂದು ಆತ್ಮಶಾಂತಿಗೆ, ಆ ಯೋಧರ ಆತ್ಮಗೆ ಶಾಂತಿ ಸಿಗಲೆಂದು ಇವತ್ತಿನ ದಿನ ನಾವೆಲ್ಲರೂ ಅಂಗೋಂಡಹಳ್ಳಿ ಗ್ರಾಮಸ್ಥರು, ಗೋಪಸಂದ್ರ ಹಾಗೂ ವೀರಶೆಟ್ಟಹಳ್ಳಿ ಗ್ರಾಮಸ್ಥರೆಲ್ಲರೂ ಸೇರಿ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಇವತ್ತಿನ ದಿನ ಅನ್ನದಾನ ಕಾರ್ಯಕ್ರಮವನ್ನು ನಾವು ನಮ್ಮೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಅನ್ನದಾನ ಕಾರ್ಯಕ್ರಮದಲ್ಲಿ ನಮ್ಮೂರಿನ ಬಹಳಷ್ಟು ಯುವಕರಾದಂತಹ ಇಲ್ಲಿ ನವೀನ, ಆಂಜಿ, ನಾಗರಾಜು, ನಮ್ಮ ಬಹಳಷ್ಟು ಜನ ಹೆಸರನ್ನ ನಾನು ಪರ್ಟಿಕ್ಯುಲರ್ ಆಗಿ ಹೆಸರನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲರೂ ಸೇರಿ ಇವತ್ತಿನ ದಿನ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಂತ ಹೇಳ್ಬಿಟ್ಟು ನಾವು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ನಾವು ಈಗಿನ ಕಾಲದಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಯಾರೇ ಆಗಲಿ ನಾವೆಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಎಲ್ಲ ಯುವಕರಿಗೂ, ಹಿರಿಯರಿಗೂ, ಮಕ್ಕಳಿಗೂ ಎಲ್ಲರಿಗೂ ವಂದನೆಗಳನ್ನ ಅರ್ಪಿಸುತ್ತಿದ್ದೇನೆ. ಅದೇ ರೀತಿ ಅನ್ನದಾನ ಕಾರ್ಯಕ್ರಮವನ್ನು ಸಹ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ.
ಮಾಧ್ಯಮ ಈ ಕಾರ್ಯಕ್ರಮಕ್ಕೆ ಬಂದಂತಹ ಮಾಧ್ಯಮ ವರ್ಗದವರಿಗೂ ಹಾಗೂ ಮೀಡಿಯಾದವ್ರಿಗೂ ಸಹ ನಮ್ಮ ಎಲ್ಲರ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.